ಚೋಟು, ಏನೋ ಎಕ್ಸಾಮಲ್ಲಿ ಬರೀ ಜಸ್ಟ್ ಪಾಸ್ ಆಗಿದ್ಯಾ? ನಾನಂತೂ ಎಲ್ಲಾದ್ರಲ್ಲೂ ನೈಂಟಿ ಅಬೋನೆ.
ಒಂದು ಗುಡ್ಡ ಬಿಸ್ಕೆಟ್ ಎಷ್ಟು?
ಹತ್ತು ರೂಪಾಯಿ.
ಆ ಬಿಸ್ಕೆಟ್ನ ಐವತ್ತು ರೂಪಾಯಿ ಕೊಟ್ಟು ತಗೊಂತೀಯಾ?
ಹತ್ತು ರೂಪಾಯಿ ಬಿಸ್ಕೆಟ್ನ ಐವತ್ತು ರೂಪಾಯಿ ಕೊಟ್ಟು ತಗೊಳಕ್ ನಂಗೇನ್ ಹುಚ್ಚಾ?
ಅಲ್ವಾ, ಪಾಸ್ ಆಗೋಕೆ ಎಷ್ಟು ಬೇಕು ಮಾರ್ಕ್ಸು?
ಮೂವತ್ತೈದು ಮಾರ್ಕ್ಸು.
ಮೂವತ್ತೈದು ಮಾರ್ಕ್ಸು ಪಾಸ್ ಆಗೋಕಂದ್ರೆ ತೊಂಬತ್ತು ಮಾರ್ಕ್ಸ್ ತೊಗೊಳಕ್ಕೆ ನಂಗೇನು ಹುಚ್ಚ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಅಮ್ಮ, ಏನ ಮಾಡಿದ್ರು ಇಷ್ಟು ಕೆಟ್ಟಾಗಿ ಮಾಡಿದ್ಯಾ, ತಿನ್ನಕ್ಕೆ ಆಗ್ತಿಲ್ಲ.
ಏನಂದೆ?
ಏನ್ ಇಷ್ಟು ಕೆಟ್ಟಾಗಿ ಮಾಡಿದ್ಯಾ, ತಿನ್ನಕ್ಕೆ ಆಗ್ತಿಲ್ಲ.
ಇದು ನಾನ್ ಮಾಡಿದ್ದಲ್ಲ, ಹಾ, ಪಕ್ಕದ ಮನೆಯವ್ರು ತಂದ್ಕೊಟ್ಟಿರೋದು. ನಂಗೆ ಹುಷಾರಿಲ್ಲ ಅಂತ ಸುಮ್ನೆ ತಿನ್ನು.
ಹೇಗಿದೆ ಅಡ್ಗೆ, ಇಷ್ಟ ಆಯ್ತಾ? ಓ ಆಂಟಿ, ನೀವು ಮಾಡಿದಾ? ಸೂಪರ್ ಆಗಿದೆ. ನಾನು ಅದಕ್ಕೆ ಅಮ್ಮಂಗ್ ಹೇಳ್ತಾ ಇದ್ದೆ, ಹೆಂಗ್ ಮಾಡೋದು ಅಂತ ಕೇಳ್ಕೊ, ನಾಳೆ ನೀನು ಮಾಡು ಅಂತ ಹೇಳ್ತಾ ಇದ್ದೆ. ಸೂಪರ್ ಆಗಿದೆ ಆಂಟಿ.
ನೇಚರ್ ಎಷ್ಟು ಬ್ಯೂಟಿಫುಲ್ ಐತಿ.
ಹೌದು.
ವೀಕ್ನ್ಯಾಗ ಒಮ್ಮೆ ಇಂತಲ್ಲ ಅಡ್ಡಾಡ್ಬೇಕು.
ವಾವ್, ಗುಲಾಬಿ ಎಷ್ಟ್ ಚಂದ ಐತಲ್ಲ, ಕಿತ್ಕೊಳ್ಳಿ.
ಕಿತ್ಕೋಲ.
ಮತ್ ಯಾರೇನಾರಂದ್ರ?
ಏ, ನಮ್ ದೋಸ್ತನ ಗಾರ್ಡನ್ ಇದೆ, ಹೂ ಅಲ್ಲ ಗಿಡನ ಕಿತ್ಕೋ.
ತಂಗಿ, ಬುದ್ಧಿ ಅದು ಐತಿಲ್ಲ ನಿನಗ? ನಿಮ್ಮ ಹೊಲ ಮಾಡಿದೇನ್ ಇದನ್ನ? ಗಾರ್ಡನ್ ಐತಿ ಅದ.
ಕಾಮನ್ ಸೆನ್ಸ್ ಇಲ್ಲ ನಿಂಗೆ. ಹೋದಲ್ಲೇ ಬಂದಲ್ಲೇ ಹೆಂಗಿರ್ಬೇಕು ಅಂತ ಏನ್ರ ಗೊತ್ತೈತಿ ನಿನಗ? ದಂಡ ಹಾಕ್ರ ಏನಾರ ಆಕಿಗೆ. ತಂದು ಮರೆ ತಗೊಂತಾಳ, ನಮ್ದು ಮರೆ ತೆಗಿತಾಳ. ಕರ್ಕೊಂಡ್ ಬರೋದ ತಪ್ಪು ಇವ್ರನ್ನ.
ಸಾರಿ ಚಿನ್ನಿ, ಬಿಡು ಚಿನ್ನಿ, ಸಾರಿ ಸಾರಿ ಚಿನ್ನಿ.
ಕೈ ಬಿಡು. ನಾನು ಚಿಕ್ಕ ಹುಡುಗಿ, ನನ್ ಕೈ ಬಿಡು, ನನ್ ಕೈ ಬಿಟ್ಬಿಡು ಅಷ್ಟೇ. ನಾನು ಹೇಳ್ತಾ ಇದೀನಿ ಇವಾಗ್ಲೇ. ಅಪ್ಪ, ಅದಕ್ಕೆ ಹೇಳಿ ನನ್ ಕೈ ಬಿಡು ಅಂತ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹತ್ತು ರೂಪಾಯಿ ಮ್ಯಾಗಿ ಕೊಡಿ. ಎಷ್ಟಾಯ್ತು?
ಐವತ್ತು ರೂಪಾಯಿ.
ಸರಿ ತಗೊಳ್ಳಿ.
ಹಾಯ್ ಸರ್, ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೋದಾ?
ನನಗೆ ಟೈಮ್ ಇಲ್ಲ.
ನಿನ್ನ ಅಕೌಂಟ್ಲಿ ಕೋಟಿ ಕೋಟಿ ಹಣ ಇರ್ಬೇಕಾ?
ಹಾ ಬೇಕು.
ಓಡಾಡಕ್ಕೆ ಬಿ ಎಂ ಡಬ್ಲ್ಯೂ ಕಾರ್ ಬೇಕಾ?
ಹಾ ಬೇಕಪ್ಪ ಬೇಕು.
ಕುತ್ತಿಗೆಯಲ್ಲಿ ಕೈಯಲ್ಲಿ ದಪ್ಪ ದಪ್ಪ ಚೈನ್ ಇರ್ಬೇಕಾ?
ಹೌದು ಬೇಕು. ಏನ್ ಮಾಡ್ಬೇಕು?
ಒಂದು ನಿಮಿಷ. ನೀನಿದಕ್ಕೆ ಎರಡ್ ಸಾವಿರ ಕೊಟ್ಟು ಸೇರ್ಬೇಕು. ಆನಂತರ ನೀನು ಇಬ್ಬರನ್ನ ಇದಕ್ಕೆ ಜಾಯಿನ್ ಮಾಡ್ಬೇಕು.
ಖಾಲಿ ಇಬ್ಬರನ್ನು ಜಾಯಿನ್ ಮಾಡಿದ್ರೆ ಸಾಕು.
ಇಬ್ಬರನ್ನ ಗ್ರಾಚಾರ ಬಿಡ್ತಾರೆ.
ಹೋಗಲ್ಲಿ ತಂಗಿ, ಎಕ್ಸಾಮ್ ಐತಿ, ಹೋಗೋ, ಏನೋ ಹೇಳ್ಕೊಡು ಹೋಗೋ.
ಸರಿ. ಏನಂತಿದೆ?
ಮ್ಯಾಥ್ಸ್ ಅಣ್ಣ, ಮ್ಯಾಥ್ಸ್ ಅಣ್ಣ, ಮ್ಯಾಥ್ಸ್ ಅಣ್ಣ.
ಮ್ಯಾಥ್ಸ್ ಮಾತಾಡ.
ಅಣ್ಣ, ಇದು ಚಿಕ್ಕ ಚಿಕ್ಕ ವ್ಯಾಲ್ಯೂ ಅಣ್ಣ, ಇದನ್ನ ನಾವು ಈ ತರ ಆಡ್ ಮಾಡಕ್ಕಾಗಲ್ಲ. ಇದನ್ನ ಇಂಟಿಗ್ರೇಷನ್ ಮೂಲಕ ನಾವು ಇದನ್ನ ಆಡ್ ಮಾಡ್ಬೋದು.
ಹಾ, ಇಂಟಿಗ್ರೇಷನ್ ಅಲ್ಲ, ಸರಿ ಇದೆ, ಮಾಡ್ತಾರೆ. ಅದೇ ಅನ್ಕೊಂಡೆ, ಅಷ್ಟೆಲ್ಲ ಓದಂಗಿದ್ರೆ ಗ್ರೇಸ್ ಮಾರ್ಕ್ಸ್ ಪಾಸ್ ಆಗ್ತದೆ. ಸರಿ ಇದೆ.
ಪೆಟ್ರೋಲ್ ಐತೆ ಅಲ್ಲ?
ಆಯ್ತಣ್ಣ.
ನನ್ ಗಾಡ್ಯಾಗ ಐತು ಆಗಲೇ ಬೋಸುಡಿಕೆ.
ಸೋನು, ಸೋನು.
ಏನಣ್ಣ?
ನಿನ್ ಬರ್ಡೇ ಬಂತಲ್ಲ, ಅದಕ್ಕೆ ಐಫೋನ್ ಬುಕ್ ಮಾಡಿದ್ದೀನಿ.
ನೀನೇನಿಗ್ ಬುಕ್ ಮಾಡಕ್ ಹೋದೆ? ನಾನೇ ತಗೋತಾ ಇದ್ದೆ.
ಅದಕ್ಕೆ ಕ್ಯಾಶ್ ಆನ್ ಡೆಲಿವರಿನೇ ಮಾಡಿದ್ದೀನಿ. ನಿನ್ನೆ ಕಾಸು ಕೊಟ್ಬಿಟ್ಟು ಇಸ್ಕೊಬಿಡು.
ಶಿಷ್ಯ, ನಿನ್ಗೆ A for apple, B for ball ಗೊತ್ತಾ?
ಗೊತ್ತು ಕಣ.
ಹೇಳು ನೋಡ್ತೀನಿ.
A for apple, B for ball, ತಿಕ್ಕ ಮುಚ್ಕೊಂಡೆ ನೋಡಕ್ಕೆ ಬಾಲ್.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡೀರಿ ಚಪ್ಪಾಳೆ, ಹೊಡೀರಿ. ಇದು ನಮ್ ದೇಶ ಅಂದ್ರೆ.
ಮಚ, ಅವಳಿಗೋಸ್ಕರ ಏನೇನೋ ಮಾಡ್ದೆ ಮಚ, ಬಿಟ್ಟೋ ಬಿಟ್ಲು ಮಚ ಅವಳು.
ಮಚ, ಇದೆಲ್ಲ ಇದ್ದಿದ್ದೆ ಬಿಡು ಮಚ.
ಅವಳಿಗೋಸ್ಕರ ಪ್ರೀತಿ ಕೊಟ್ಟೆ, ದುಡ್ಡು ಕೊಟ್ಟೆ, ಎಲ್ಲಾ ಕೊಟ್ಟೆ ಮಚ, ಆದ್ರೂ ಬಿಟ್ಟು ಹೋಗ್ಬಿಟ್ಲು ಮಚ.
ಹೋಗ್ಲಿ ಬಿಡು ಮಚ, ಈ ಹುಡುಗಿ ಇಲ್ಲ ಇನ್ನೊಂದು ಹುಡುಗಿ.
ನನಗೆ ಯಾಕೆ ಹಿಂಗಾಗುತ್ತೆ ಮಚ?
ಕರ್ರಗಿದ್ಯಲ್ಲೇ ಲೌಡೆ, ಅದಕ್ಕೆ ಬಿಟ್ಟು ಹೋದ್ಲು ಬಿಡು.
ಜರ್ನಿ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು.
ಸರಿ, ಆಮೇಲೆ ಸಿಗ್ತೀನಿ, ಬಾಯ್.
ಹಾ, ಬಾಯ್. ಬಾಯ್ ಫ್ರೆಂಡ್ ಇದ್ದಾನೆ ಅವಳಿಗೆ.
ಎಣ್ಣ ಆಪೇಳನ ಹೊಲ್ದಾಗ ಕೆಲ್ಸ ಮಾಡಕಂತ ಹೋಗಂಬಾ.
ಹೊಲಕ್ಕ ಇಂತ ಬಿಸ್ಲಾಗ ಯಾವನ್ ಬರ್ತಾರ? ಹೋಗ್ಲಿ ಅಪ್ಪ, ನೀನ ಹೋಗ.
ಬಿಡು, ನಾನು ಹೋಗಂಗಿಲ್ಲ. ಯಪ್ಪ, ಅಣ್ಣ ಕೆಲ್ಸ ಮಾಡಕ್ ಬಾ ಅಂದ್ರ ಹೊಲ್ದಾಕ್ ಬರೋಲ್ ನೋಡು, ನಾನು ಹೋಗಲ್ ನೋಡ.
ಗೊತ್ತಿತ್ತವ ಹಿಂಗ್ ಮಾಡ್ತಾನ ಅನ್ನೋದ. ಅವನು ಹೆಂಗ ಹೊಲಕ್ಕ ಕರ್ಕೊಂಡ್ ಬರ್ಬೇಕ ಅನ್ನೋದು ಗೊತ್ತೈತಿ. ನೀನು ಬಾಯ್ಲಿ ಒಂದ್ ಕೆಲಸ ಮಾಡ. ಯಾಕ್ಲೆ ಹೊಲ್ದಾಕ್ ಬರಲ್ಲ ನಿಂತಿಲ್ಲ ಯಾಕ?
ಹೋಗಪ್ಪ, ಇಂತ ಬಿಸ್ಲಾಗ ಯಾರು ಬರ್ತಾರ ಕೆಲ್ಸಕ್ಕ?
ಕೆಲಸ ಮಾಡಿದ್ರೆ ಮಾಡ್ಲಿಲ್ಲ, ಅಲ್ಲಿ ಒಂದ್ ಎನ್ನಾಳ ಬಂದೈತಿ, ಆಕಿನಾರ ನೋಡ್ಕೊಂಡ್ ಕುಂದ್ರಂತ ಬಾ.
ಏನ ಅಪ್ಪ, ಬರ್ತ್ ನಡಿಯಪ್ಪ. ಯಪ್ಪ, ಹೊಲಕ್ಕ ಎನ್ನಾಳ ಬಂತಂತಿಲ್ಲ, ಎಲ್ಲಿ ಐತಿ?
ಅಲ್ಲೇ ನೋಡವ ಎನ್ನಾಳ.
ಹೋಗಪ್ಪ, ಹೊಲಕ್ ಮೋಸ ಮಾಡಿ ಕರ್ಕೊಂಡ್ ಬರ್ತೀನಿ ನೀನ. ನಾ ಅಂತೂ ಕೆಲಸ ಮಾಡ ಹೋಗಿಲ್ಲಿ.
ಹೋಗ್ ನೋಡ್ ಮನೆಗೆ.
ಪುಟಿ ಸ್ವಲ್ಪ ಪಾತ್ರೆ ತೊಳಿಯೋಗವ, ಸ್ವಲ್ಪನೇ ಇರೋದು. ಹಂಗ ನೀವೇ ತೊಳಿ. ಅಂದ್ರೆ ಜಾಸ್ತಿ ಇದೆ, ಜಾಸ್ತಿ ಇದ್ರೆ ನಾನು ಯಾಕೆ ತೊಳಿಲಿ?
ಏ ಅಣ್ಣ, ಆಗ ನಗ್ಬೇಡ, ಒಳ್ಳೆ ಕೋತಿ ತರ ಕಾಣಿಸ್ತೀಯ.
ನೀನ್ ನೆಕ್ಕಿಲ್ಲ ಅಂದ್ರೆ ಕೋತಿ ತರನೇ ಕಾಣಿಸ್ತೀಯ.
ಹಲೋ ಅಪ್ಪ, ಅಣ್ಣಂಗ್ ಗರ್ಲ್ ಫ್ರೆಂಡ್ ಇದ್ದಾಳೆ.
ಅಣ್ಣ, ಒಂದ್ ಥಮ್ಸ್ ಅಪ್ ಕೊಡಿ.
ಲೋ ಮಗ.
ಅಯ್ಯೋ, ಇವನಾರಪ್ಪ ಒಳ್ಳೆ ಟೈಮಿಗೆ ಬಂದ್ಬಿಟ್ಟ. ಅಣ್ಣ, ಇದು ವಾಪಸ್ ತಗೊಂಡ್ಬಿಡಿ, ಬೇಡ.
ಲೋ, ಇಲ್ಲೇನೋ ಮಾಡ್ತಿದೀಯಾ?
ಹಿಂಗೆ ಸುಮ್ನೆ ಬಂದಿದ್ ಮಗ. ಹೌದು, ಇವ್ರು ರೋಜದಲ್ಲಿ ಇದ್ರೆ ಏನ್ ತಿನ್ನೋದೇ ಇಲ್ಲ ಅಲ್ವಾ? ಅಣ್ಣ, ಅವಾಗಿಂದ ಥಮ್ಸ್ ಅಪ್ ಹೇಳ್ತಾ ಇದ್ರು, ಒಂದ್ ಥಮ್ಸ್ ಅಪ್ ಕೊಡಿ ಅಣ್ಣ. ಇಲ್ಲಿಗೆ ಮಗ ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೆ. ಸರಿ ಇರ್ಲಿ, ಏನಾದ್ರು ತಿಂತೀಯ ಮಗ? ತಗೋ ಬ್ರೆಡ್ ತಿನ್ನು, ಬ್ರೆಡ್ ತಿನ್ನು ಮಗ. ತಗೋ ಮಗ, ತಿನ್ನು ಮಗ. ತಗೋ ಮಗ, ಇನ್ನು ಏನಾದ್ರು ತಗೊಂಬರ್ಲಾ? ತಗೋ ಮಗ, ಬಿಸ್ಕೆಟನ್ನು ತಗೊಂಬಂದಿನಿ ಮಗ. ನನ್ನ ಹತ್ರ ದುಡ್ಡಿಲ್ಲ ಅಂತ ಅನ್ಕೋಬೇಡ, ನೋಡಿಲ್ಲಿ ತುಂಬಾ ದುಡ್ಡಿದೆ ನನ್ನ ಹತ್ರ. ಇನ್ನು ಏನಾದ್ರು ಬೇಕಾ?
ಲೋ ಮಗ, ನಾನು ರೋಜದಲ್ಲಿರೋದು ಮರ್ತು ಬಿಟ್ಟಿಯಾ?
ಅಯ್ಯೋ ಹೌದಲ್ಲ ಮಗ, ಮರ್ತ್ ಬಿಟ್ಟಿದೀನಿ ಮಗ.
ಇರ್ಲಿ ಬಿಡು ಮಗ, ಸಾಯಂಕಾಲ ರೋಜ ಆದ್ಮೇಲೆ ತಿಂತೀನಿ.
ಮಚಾ, ಎಡ್ ಬಿದ್ರೆ ನೀನ್ ಲವ್ ಮ್ಯಾರೇಜ್ ಐತ್ಯಾ, ಟೈಲ್ ಬಿದ್ರೆ ಅರೇಂಜ್ ಮ್ಯಾರೇಜ್ ಐತ್ಯಾ ನೀನು? ಮಚಾ, ನೀನ್ ಮದ್ವೆ ಗಿದ್ವೆ ಆಗಲ್ಲ, ಲೈಫ್ ಟೈಮ್ ಹೊಡ್ಕಂಡೆ ಸತ್ತೋಯ್ತ್ಯಾ.
ಗೌಡ್ರ ಜೈಲ್ಗೆ ಹೋದ್ರೆ ಪರವಾಗಿಲ್ಲ, ಒಂದೇ ಸಲ ಎಟ್ಬಿಡ್ತೀನಿ ಚೂರಿ ತಗೊಂಡು.
ತುಟಿ ಹೊಡೆದಾವಲ್ಲಿ ಏನ್ರ ಹಚ್ಕೋಬೇಕಿಲ್ಲ ಅಲ್ಲಿ ವ್ಯಾಸ್ಲಿನ್. ವ್ಯಾಸ್ಲಿನ್ ತಗೊಳಕ ರೊಕ್ಕ ಇಲ್ಲ. ರೊಕ್ಕ ಇಲ್ಲ? ಹಾ, ರೊಕ್ಕ ಇಲ್ಲ. ನಮ್ಮ ಮನ್ಯಾಗ ಐತ್, ಬಾ ಕೊಡ್ತೀನಿ ಬಾ.
ಅಣ್ಣ, ಸ್ವಲ್ಪ ರೊಕ್ಕ ಫೋನ್ ಪೇ ಮಾಡ್ಬೇಕಾಗಿತ್ತು.
ಎಷ್ಟ್ ಮಾಡ್ಬೇಕ?
ಐದ್ ಸಾವಿರ ರೂಪಾಯಿ ಹಾಕ್ಬೇಕಾಗಿತ್ತು.
ಐದು ಸಾವಿರ ರೂಪಾಯಿ ಫೋನ್ ಪೇ ಮಾಡಿದ್ರ ಐವತ್ ರೂಪಾಯಿ ಕೊಡ್ಬೇಕಾಗ್ತದ ನೋಡ.
ಹಂಗಾದ್ರ ಹತ್ತು ಸಾವಿರ ರೂಪಾಯಿ ಫೋನ್ ಪೇ ಮಾಡಿದ್ರೆ ಎಷ್ಟಾಗ್ತ?
ಒಂದ್ ನೂರ್ ರೂಪಾಯಿ ಆಗ್ತದ.
ಸರಿ, ಹಂಗಾದ್ರ ಹತ್ತು ಸಾವಿರ ರೂಪಾಯಿ.
ಆಯ್ತ್ ನೋಡ, ಹಾಕಿನ ಹತ್ತು ಸಾವಿರ ರೂಪಾಯಿ ಹಾಕಿನ ರೊಕ್ಕ ಕೊಡು.
ತಗೋ ನೂರ್ ರೂಪಾಯಿ.
ಯಾಕ್ಲೆ ಬರೀ ನೂರ್ ರೂಪಾಯಿ ಕೊಟ್ಟಲ್ಲ?
ಹತ್ತು ಸಾವಿರ ರೂಪಾಯಿ ಹಾಕಿದ್ರ ನೂರ್ ರೂಪಾಯಿ ಕೊಡ್ಬೇಕಂತ ನೀನ್ ಹೇಳಿದಲ್ಲ.
ಹಲೋ ರಮೇಶಣ್ಣ, ಸ್ವಲ್ಪ ನಾಳೆಗೆ ಲೇಬರ್ ಕಳ್ಸೋಣ, ಹತ್ತಿ ಜಗ್ಗಿ ಕೊಡದ. ಹಾ ಕಳ್ಸೋಣ, ಕಳ್ಸ. ಹಾ ಶಿವ, ಇದೇನಲ್ಲಿ ಇದು ಥಮ್ಸ್ ಅಪ್ನಾಗ ಯಾಕೆ ಹಿಂಗೆ ಇರ್ತದ ಕೈ?
ಇದಪ್ಪ ಕುಡುದು ಬೊಳ್ಳಾಡ್ಸ್ಯಾರ ಅಂತ ಕೊಟ್ಟಾರಪ್ಪ. ಲೇಬರ್ ಸಿಗೋರಂತ ನಮ್ದು ನನಗತ್ತದ, ನಿಮ್ದು ನಿಮ್ಗತ್ತದ. ಸ್ವಲ್ಪ ನರವಾದ ಇಲ್ಲ. ಏ ಎದ್ದೋ ಚಪ್ಪಲ್ ತಗರ ರೇ. ಮಕ್ಕಳು ಎಲ್ಲಿಂದ ಬರ್ತಾರ ಏನ್?
ಮಗ, ಒಂದ್ ನೂರು ರೂಪಾಯಿ ಕಾಸು ಕೊಡ್ತೀಯಾ? ಮಗ, ವಾಪಸ್ ಯಾವಾಗ ಕೊಡ್ತೀಯಾ? ಮಗ, ನಿಂಗೆ ಯಾವಾಗ ಅರ್ಜೆಂಟ್ ಅನ್ಸ್ತೈತೆ ಅವಾಗ ಕೇಳು, ನಾನು ಹಂಗೆ ವಾಪಸ್ ಕೊಡ್ತೀನಿ.
ಸರಿ ತಗೋ ಮಗ.
Thanks ಮಗ.
ಏ, ಇವಾಗ ಅರ್ಜೆಂಟ್ ಆಯ್ತು, ಕೊಡೋ ಮಗ.
ಅಮ್ಮ, ನನ್ಗೂ ಒಂದ್ ಮದ್ವೆ ಮಾಡ್ಸಮ್ಮ.
ಹ್ಮ್ ಬೇಡ ಬಂಗಾರಿ, ಜೀವನ ಹಾಳಾಗೋಗುತ್ತೆ.
ನನ್ ಬಗ್ಗೆ ನೀನ್ ಎಷ್ಟೊಂದ್ ಯೋಚನೆ ಮಾಡ್ತೀಯ ಅಲ್ವಾ?
ನಿನ್ ಬಗ್ಗೆ ಅಲ್ಲಮ್ಮ, ಆ ಹುಡ್ಗನ್ ಬಗ್ಗೆ ಹೇಳಿದ್ದು. ನಡಿ, ಮದ್ವೆ ಅಂತೆ ಮದ್ವೆ, ಓದ್ಕೊ ಹೋಗೋ.
ಮದನ್, ಅವನೋಡು ಶಶಾಂತ್ ಬತ್ತವನೆ. ಅಕಸ್ಮಾತ್ ಆ ಬೋಳಿ ಮಗ ನಿನ್ನ ಎಲ್ಲಾದ್ರೂ ಕರೆದ್ರೆ ಬರಲ್ಲ ಅಂತ ಹೇಳು ಡೈರೆಕ್ಟ್ ಆಗಿ. ಮಿಂಡ್ರಿ ಹೊಡ್ದವನು. ಆದ್ರೆ ಅವಾಗಿಂದ ನೀವಿಬ್ರು ಬೆಸ್ಟ್ ಫ್ರೆಂಡ್ಸ್ ತಾನೆ? ಲೌಡ ಫ್ರೆಂಡ್ಶಿಪ್. ನಿನ್ನ ಒಬ್ನೇ ಹೋಗಿ ಕುತ್ಕೊಂಡ್ ಕುಡ್ದವನೆ, ಒಂದು ಮಾತು ಕರೀಲಿಲ್ಲ ಗೊತ್ತಾ ನನ್ನ ಕುಡಿಯೋದಕ್ಕೆ. ಸರಿ ಸರಿ, ಅವ್ನ್ ಕರೆದ್ರೆ ಹೋಗಲ್ಲ ನಾನು. ಆಹಾ, ಏನ್ ಮದನ್, ಏನ್ ಸಮಾಚಾರ? ಬರ್ತೆ ಬರ್ಬೋಣ ಕುಡಿಯೋದಕ್ಕೆ? ಇಲ್ಲ ಮಚ, ನಾನ್ ಬರಲ್ಲ. ಹೌದಾ? ಏ ಜ್ಞಾನ, ನೀನಾದ್ರು ಬರ್ತೆ ಕುಡಿಯೋದಕ್ಕೆ? ನಡಿ ಮಚ, ನಡಿ ನಡಿ, ಬೇಗ ನಡಿ ಹೋಗೋಣ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ.